ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಪ್ರಕ್ಷುಬ್ಧ ಸ್ಥಿತಿಗೆ ತಳ್ಳಿದ್ದ ಅಬ್ದುಲ್ ರಹಮಾನ್ ಕೊಲೆಯ ಪ್ರಮುಖ ಆರೋಪಿ bharath kumdel ಕೋರ್ಟಿಗೆ ನೇರವಾಗಿ ಬಂದು ಶರಣಾಗಿದ್ದಾನೆ. ಕೋರ್ಟ್ ಈತನನ್ನ ಅಕ್ಟೋಬರ್ 25ರವರೆಗೆ ನ್ಯಾಯಾಂಗ ಬಂಧನಕ್ಕೆ ನೀಡಿದೆ. ಈ ನಡುವೆ ದಕ್ಷಿಣ ಕನ್ನಡ ಪೊಲೀಸರು ಭರತ್ ಕುಮ್ಡೇಲ್ನನ್ನ ಪೊಲೀಸ್ ಕಸ್ಟಡಿಗೆ ಪಡೆಯಲು ಪ್ರಯತ್ನದಲ್ಲಿದ್ದಾರೆ. ಈ ಮೂಲಕ ಮೇ 27ರಂದು ಬಂಟ್ವಾಳ ತಾಲೂಕಿನ ಕೊಳತ್ತಮಜಲಿನಲ್ಲಿ ಹತ್ಯೆಗೀಡಾದ Abdul rahiman ಕೊಲೆಯ ಪ್ರಮುಖ ಆರೋಪಿಯ ಬಂಧನಕ್ಕೆ ಕ್ಷಣಗಣನೆ ಆರಂಭವಾದಂತಾಗಿದೆ. ಈಗಾಗಲೇ ಈ ಪ್ರಕರಣದಲ್ಲಿ 13 ಮಂದಿಯ ಬಂಧನವಾಗಿದೆ. ಪ್ರಕರಣದ ಇನ್ನೋರ್ವ ಆರೋಪಿ ದೀಪಕ್ ಮೂಲಕ ಸಂಘಟನೆಯ ಕೆಲ ಹುಡುಗರನ್ನ ಚೂಬಿಟ್ಟು ಅಬ್ದುಲ್ ರಹಮಾನ್ನನ್ನ ಕೊಳತ್ತಮಜಲಿನಲ್ಲಿ ಕೊಲೆ ಮಾಡಿಸುವಲ್ಲಿ bharath kumdel ಕೈವಾಡ ಇದೆ ಎಂದು ಪೊಲೀಸರ ತನಿಖೆಯ ವೇಳೆ ಗೊತ್ತಾಗಿತ್ತು. ಇನ್ನು ಕೊಲೆ ನಡೆಯುವುದಕ್ಕೆ ಕೆಲವು ದಿನಗಳ ಮೊದಲೇ ಇದೇ bharath kumdel ಕೊಳತ್ತಮಜಲು ಪರಿಸರಕ್ಕೆ ಬಂದಿದ್ದ ಎನ್ನುವುದು ಗೊತ್ತಾಗಿತ್ತು. ಹೀಗಾಗಿ ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾದವರ ಮೇಲೆ ಕೆಲವು ದಿನಗಳ ಹಿಂದಷ್ಟೇ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಕೋಕಾ ಆಕ್ಟ್ ಅಡಿ ಪ್ರಕರಣವನ್ನ ದಾಖಲಿಸಿದ್ರು. ಇದಾಗಿ ಎರಡೇ ದಿನಕ್ಕೆ bharath kumdel ಕೋರ್ಟ್ಗೆ ಹಾಜರಾಗಿದ್ದಾನೆ. ಬಂಟ್ವಾಳವನ್ನ ತನ್ನ ಅಡ್ಡೆಯಾಗಿ ಮೆರೆದಾಡುತ್ತಿದ್ದ ಕುಮ್ಡೇಲ್ ಮೇಲೆ ಬಂಟ್ವಾಳ ಠಾಣೆಯಲ್ಲಿ 13, ಪುತ್ತೂರು ಮತ್ತು ಉಪ್ಪಿನಂಗಡಿಯಲ್ಲಿ ತಲಾ ಒಂದೊಂದು, ಹೀಗೆ ಒಟ್ಟು 15 ಪ್ರಕರಣಗಳಿವೆ. 2017ರಲ್ಲಿ ಎಸ್ಡಿಪಿಐ ಮುಖಂಡ ಕಲಾಯಿ ಅಶ್ರಫ್ ಹತ್ಯೆಯಲ್ಲೂ ಈತ ಪ್ರಮುಖ ಆರೋಪಿಯಾಗಿದ್ದ. ಪ್ರಕರಣದ ವಿಚಾರಣೆಗೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ ಹಿನ್ನೆಲೆ ನ್ಯಾಯಾಲಯವು ಈತನ ಬಂಧನಕ್ಕೆ ವಾರೆಂಟ್ ಅನ್ನ ಜಾರಿ ಮಾಡಿತ್ತು. ಅಬ್ದುಲ್ ರಹಮಾನ್ ಕೊಲೆ ನಂತರ ಊರು ಬಿಟ್ಟಿದ್ದ ಕುಮ್ಡೇಲ್ ಈ ಕೇಸಿನಲ್ಲಿ ಪ್ರಮುಖ ಆರೋಪಿ ಅನ್ನೋದು ತನಿಖೆಯ ನಂತರ ಗೊತ್ತಾಗಿತ್ತು. ಸದ್ಯ ಈತ ಅಶ್ರಫ್ ಕೊಲೆ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗದೆ ತಲೆಮರೆಸಿಕೊಂಡಿದ್ರಿಂದ ಅರೆಸ್ಟ್ ವಾರೆಂಟ್ ಅನ್ನ ಜಾರಿಗೊಳಿಸಲಾಗಿತ್ತು. ಹೀಗಾಗಿ ಕುಮ್ಡೇಲ್ ಕೊನೆಗೂ ಕೋರ್ಟಿಗೆ ಶರಣಾಗಿದ್ದಾನೆ. ಆದರೆ ರಹಮಾನ್ ಕೊಲೆ ಪ್ರಕರಣದಲ್ಲಿ ಈತನ ಅರೆಸ್ಟ್ ಆಗದೆ ಇರೋದ್ರಿಂದ ಸದ್ಯ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಬಾಡಿ ವಾರೆಂಟ್ ಮೇಲೆ ಈತನನ್ನ ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆ ಇದೆ. ರಹಮಾನ್ ಕೊಲೆ ಪ್ರಕರಣದ ಪ್ರಮುಖ ಸೂತ್ರಧಾರಿ ಆಗಿರೋದ್ರಿಂದ ಕುಮ್ಡೇಲ್ ಬಂಧನದೊಂದಿಗೆ ಇದರ ಹಿಂದಿರುವ ಷಡ್ಯಂತ್ರ ಕೂಡ ಬಯಲಾಗಲಿದೆ. ಹಿಂದುತ್ವದ ಹೆಸರಿನಲ್ಲಿ ಹಿಂದೂಗಳ ಮೇಲೆ ಗೂಂಡಾಗಿರಿ ನಡೆಸಿದ ಆರೋಪವೂ bharath kumdel ಮೇಲಿದೆ. ಬಜರಂಗದಳ ಸಂಘಟನೆಯ ಜವಾಬ್ದಾರಿ ಹೊತ್ತುಕೊಂಡಿರುವ ಕುಮ್ಡೇಲ್ ಸರೆಂಡರ್ ಆಗುತ್ತಲೇ ಹಿಂದೂ ಸಂಘಟನೆಯ ಇತರ ನಾಯಕರಿಗೂ ಈಗ ಭಯ ಶುರುವಾಗಿದೆ. ಒಟ್ಟಿನಲ್ಲಿ ಅಮಾಯಕ ರಹಮಾನ್ ಹತ್ಯೆಗೆ ಆತನ ಸ್ನೇಹಿತನಾಗಿದ್ದ ದೀಪಕ್ನನ್ನೇ ಗುರಾಣಿಯಾಗಿಸಲಾಗಿತ್ತು. ಜೊತೆಗೆ ರಹಮಾನ್ನೊಟ್ಟಿಗೆ ಇದ್ದ ಕಲಂದರ್ ಶಾಫಿ ಮೇಲೆಯೂ ಕೊಲೆಯತ್ನ ನಡೆದಿತ್ತು. ಈ ಮೂಲಕ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರ ಎನ್ನಲಾಗಿತ್ತು. ರಹಮಾನ್ ಕೊಲೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಇದಕ್ಕಾಗಿ ವಿಶೇಷ ತಂಡವನ್ನ ರಚಿಸಿದ್ರು. ಆದರೆ 4 ತಿಂಗಳಾದರೂ bharath kumdel ಅರೆಸ್ಟ್ ಮಾಡೋದಕ್ಕೆ ಮಾತ್ರ ಸಾಧ್ಯವಾಗಿರಲಿಲ್ಲ. ಈಗ ಕೊನೆಗೂ bharath kumdel ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನು ನಡೆಸಿಕೊಂಡಿದ್ದಾರೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.